नमस्कार इंडिया आस्या स्वागत नानु विठ्ठल पवार سر سر وكمودا. हेलो ओडे वाला के फोन माथि या के मतलब मिले हो त टु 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 न जान छ हामी जा हामी जा सबै नै नै भइसक्यो फोन न गर्नु न नदर मतलब ಅಲ್ಲಲ್ಲ ಇಲ್ಲಿರೋದು ಮತ್ತೆ ಆಮೇಲೆ ಇಲ್ಲಿ ಅಲ್ಲಿದ್ರು ಅಂತ ಬಂದಿದೆ ಹಾಗೆ ಮತ್ತೆ ಸಭಾ صاحب ಹೌದಾ ಒಂದ್ ಕಾರಣ ಇದೆ ರಾಜನ ಶಾಂತಿ ಸರ್ ಶಿರೋತೆ ಎಲ್ಲ ಒಟ್ಟಿಗೆ ಇಡ್ತೀರಾ ಮನೋಜ್ ಸರ್ ಹಲೋ ಸರ್ ಮೊದ್ದು ಸರ್ ಓರ್ ಇದೆ ಓರ್ ಪೊಲೀಸ್ ಠಾಣೆಯಲ್ಲಿ ನಿನ್ನೆ ಒಂದು ಪ್ರಕರಣ ದಾಖಲಾಗಿದೆ ಈ ಪ್ರಕರಣ ನಿನ್ನೆ ದಾಖಲಾಗಿದ್ದು ಮೊನ್ನೆ ರಾತ್ರಿ ಸುಮಾರು ಹನ್ನೆರಡುವರೆ ಸಮಯದಲ್ಲಿ ಒಂದು ಘಟನೆ ಬಗ್ಗೆ ಈ ಘಟನೆಯಲ್ಲಿ ಅಬ್ದುಲ್ ಖಾದರ್ ಅನ್ನುವಂತ ಒಬ್ಬ ವ್ಯಕ್ತಿಯ ಮನೆಗೆ ಈ ಪ್ರಕರಣದ ಆರೋಪಿ ಮತ್ತು ಆರೋಪಿಯ ಜೊತೆ ಬಂದಂತ ಒಟ್ಟು ಮೂರು ಜನ ಅಬ್ದುಲ್ ಖಾದರ್ ಅನ್ನೋಕೆ ಹಲ್ಲೆ ಮಾಡಿದ್ದಾರೆ ಹಲ್ಲೆ ಮಾಡುವಂತಹ ಸಂದರ್ಭದಲ್ಲಿ ಒಂದು ಚಾಕುವನ್ನು ಕೂಡ ಉಪಯೋಗಿಸಿದ್ದಾರೆ ಇದು ಕಾರಣ ಏನಂತಂದ್ರೆ ಆರೋಪಿ ಕೆಲವು ಕುದುರೆಗಳನ್ನ ಹೊಂದಿರ್ತಾನೆ ಆ ಕುದುರೆಯನ್ನ ಬರ್ಲಿಕ್ಕೆ ಅಬ್ದುಲ್ ಖಾದರ್ ಸಂಬಂಧಿಕರ ಹುಡುಗ ಒಬ್ನಿಗೆ ಹಚ್ಚಿರ್ತಾರೆ ಆ ಹುಡುಗ ನನಗೆ ಡೈಲಿ ಮೇಯಿಸ್ಕೊಂಡ್ಬಿಡ್ಲಿಕ್ಕೆ ದುಡ್ಡು ಕೊಡ್ಬೇಕು ಅಂತ ಕೇಳಿದಾಗ ದುಡ್ಡು ಕೊಡಲ್ಲ ಏನು ಕೊಡಲ್ಲ ಅಂತ ಇವತ್ತು ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಉಪಯೋಗಿಸ್ಕೊಂಡು ನಿಮಗೆ ಹೊಡೆದ್ಬಿಡ್ತೀನಿ ಬಡ್ದು ಬಿಡ್ತೀನಿ ಅಂತ ಬೆದರಿಸ್ತಾರೆ ಅದ್ರ ಸಂಬಂಧ ಯಾಕಿಂಗ್ ಮಾಡ್ತೀರಾ ಅಂತ ಕೇಳಿದ್ದಕ್ಕೆ ಮಧ್ಯರಾತ್ರಿ ಹನ್ನೆರಡುವರೆ ಸಮಯದಲ್ಲಿ ಇವ್ರ ಮೂರ್ ಜನ ಆ ಮಂಜುನಾಥ್ ಅಲ್ಲಿಯ ಸೈಲೆಂಟ್ ಸೈಂಟಿಸ್ಟ್ ಸೈಂಟಿಸ್ಟ್ ಮಂಜಾ ಅಂತ ಒಬ್ಬ ಅವನ ಹೆಂಡತಿ ಮಾಲಾ ಮತ್ತೆ ಇನ್ನೊಬ್ಲ ಪುಸ್ತಕ ಅಂತ ಮೂರು ಜನ ಒಬ್ಬಟ್ಟು ಅಬ್ದುಲ್ ಖಾದರ್ ಮತ್ತೆ ಅವ್ರ ಮನೇಲಿ ಇದ್ದಂತವರಿಗೆ ಹಲ್ಲೆ ಮಾಡಿ ಹೊಡೆದು ಬಂದಿರುವಂತ ಪ್ರಕರಣ ಈ ಪ್ರಕರಣದ ಪ್ರಮುಖ ಆರೋಪಿ ಏನಿದಾನೆ ಸೈಂಟಿಸ್ಟ್ ಮಂಜಾ ಅಂತ ಇಲ್ಲಿ ಕರೀತಾರೆಲ್ಲ ಅವನ ಮೇಲೆ ಸುಮಾರು ಮೂವತ್ತಾರು ಪ್ರಕರಣಗಳು ಈವರೆಗೂ ದಾಖಲಾಗಿದೆ ಎರಡ್ ಸಾವಿರದ ನಾಲ್ಕು ಐದರಿಂದ ಪ್ರಾರಂಭ ಆಗಿ ಕಳೆದ ವರ್ಷ ಇಪ್ಪತ್ನಾಲ್ಕರವರೆಗೂ ಅತ್ಯಂತ ಗಂಭೀರ ಪ್ರಕರಣಗಳು ಭಾಗಿಯಾಗಿದ್ದಾರೆ ಇತ್ತೀಚಿಗಷ್ಟೇ ಒಂದು ಪ್ರಕರಣದಲ್ಲಿ ಕ್ರೈಮ್ ಮಾಡುವಂತಹ ಸಂದರ್ಭದಲ್ಲಿ ಅವನ್ನ ಹಿಡೀಲಿಕ್ಕೆ ಹೋದಾಗ ನಾವು ಪೊಲೀಸರು ತಳ್ಳಿ ಓಡೋಗಿಕೆ ಪ್ರಯತ್ನ ಮಾಡಿದ ಪ್ರಕರಣದಲ್ಲಿ ಪ್ರಕರಣದಲ್ಲಿ ಅವನ್ನ ಹುಡುಕ್ತಾ ಇದ್ವಿ ಆ ಸಂದರ್ಭದಲ್ಲಿ ಅವನು ನ್ಯಾಯಾಲಯದ ಮುಂದೆ ಹಾಜರಾಗಿ ಸರೆಂಡರ್ ಆಗಿ ಜೇಸಿಂಗಿದ್ದ ಜೇಸಿನ ಹೊರಗೆ ಬಂದ್ಮೇಲೆ ಕೂಡ ಇಮಿಡಿಯೇಟ್ ಆಗಿ ಅವನ್ನ ಅಹ್ ಪ್ರಿವೆಂಟಿವ್ ಸೆಕ್ಷನ್ಸ್ ಅಲ್ಲಿ ಫೈಂಡ್ ಓವರ್ ಮಾಡಿದ್ವಿ ಈ ತರ ಕೃತ್ಯಗಳು ಮಾಡಬಾರ್ದು ಅಂತ ಅಷ್ಟಾಗಿ ಕೂಡ ಮತ್ತೆ ಮುಂದುವರೆಗೆ ಕೃತ್ಯವನ್ನು ಮಾಡಿದಾನೆ ಹಂಗಾಗಿ ಅವನ್ನ ಈಗ ಅರೆಸ್ಟ್ ಮಾಡಿ ನ್ಯಾಯಾಲಯ ಹಾಜರು ಮಾಡಿ ಮತ್ತೆ ವಶಕ್ತ ಹೊಂತಾರೆ ವಶಕ್ತಗೊಂಡು ಇನ್ನೂ ಈ ತರ ಬೇರೆ ಏನೇನು ಹೃದಯಗಳಲ್ಲಿ ಭಾಗಿಯಾಗಿದ್ದಾರೆ ಕೂಡ ಪರಿಶೀಲನೆ ಮಾಡ್ತೀವಿ ಮತ್ತೆ ಈ ವ್ಯಕ್ತಿ ಸ್ವಲ್ಪ ಅಂತರ ರಾಜ್ಯ ಪ್ರಕರಣ ಅಂತರ್ ಜಿಲ್ಲಾ ಪ್ರಕರಣಗಳಲ್ಲಿ ಭಾಗಿಯಾಗಿರುವಂತದ್ದು ಕೇವಲ ಹುಬ್ಳಿ ಧಾರವಾಡ ಅಷ್ಟೇ ಅಲ್ಲ ಈ ವ್ಯಕ್ತಿ ಮೇಲೆ ಬೆಳಗಾವಿ ಇದರಲ್ಲಿ ಒಂದು ಡಕೈಟಿ ಕೇಸ್ ಇದೆ ಆಮೇಲೆ ಗದಗದಲ್ಲಿ ಒಂದು ಎನ್ಡಿ ಪಿ ಎಸ್ ಕೇಸ್ ಇದೆ ಅದೇ ರೀತಿ ರೈಲ್ವೆ ಅಹ್ ರೈಲ್ವೆ ಪೊಲೀಸ್ ಸ್ಟೇಷನ್ ಅಲ್ಲಿ ಕೂಡ ಪ್ರಕರಣಗಳು ದಾಖಲಾಗಿದೆ ಇವನೊಬ್ಬ ಬಹಳ ಡೇಂಜರಸ್ ಕ್ರಿಮಿನಲ್ ಕಳೆದ ಒಂದು ನಾಲ್ಕೈದು ತಿಂಗಳಿಂದ ಅವನ್ನ ಹುಡುಕ್ಲಿಕ್ಕೆ ನಾವು ಪ್ರಾರಂಭದಲ್ಲಿ ಪತ್ತೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದಾಗ ಅವನು ನಟಕೊಂಡಿದ್ದ ನಂತರದಲ್ಲಿ ಒಂದು ಪ್ರಕರಣದಲ್ಲಿ ಭಾಗಿಯಾಗಿ ಹಾಜರಾಗಿದ್ದ ಸೊ ಇವನ ಕ್ರಿಮಿನಲ್ ಹಿನ್ನೆಲೆ ಇಟ್ಕೊಂಡು ಇನ್ನೂ ಹೆಚ್ಚಿನ ಮುಂಜಾಗ್ರತಾ ಕ್ರಮವನ್ನ ಮುಂದಿನ ಅಧಿಕಾರಿ ಸೂಚನೆ ಯಾವ ಸೈಂಟಿಸ್ಟ್ ಸುಮ್ಮನೆ ಹಂಗೆ ಕರಿತಾರ ಅಷ್ಟೇ ಇದು ಸೈಂಟಿಸ್ಟ್ ಅಂತ ನಾವಿಟ್ರು ಹೆಸರಲ್ಲ ಅಥವಾ ಯಾರೋ ಬಹಳ ಒಳ್ಳೆ ಕೆಲಸ ಮಾಡಿ ಏನೋ ಸಮಾಜ ಕೊಡುಗೆ ಕೊಟ್ಟಿದ್ದಾನೆ ಅಂತ ಇಟ್ಟಿರಲ್ಲ ಅವ್ನ ಸುತ್ತಮುತ್ತ ಇರೋಂಥವ್ರು ಇವ್ನು ಇಂಥ ದಡ್ರು ಇದ್ದಿದ್ರಲ್ಲಿ ಇವನೇ ಸ್ವಲ್ಪ ಏನಾದ್ರು ಅಫೆನ್ಸಿಕ್ ಪ್ಲಾನ್ ಮಾಡೋದು ಅದು ಇದು ಮಾಡ್ತಾನೆ ಅಂತ ಅವ್ನಿಗೆ ಸುಮ್ಮನೆ ಸೈಂಟಿಸ್ಟ್ ಸೈಂಟಿಸ್ಟ್ ಅಂತ ಸ್ಕೋಪ್ ಕೊಡ್ತಾರೆ ಅಷ್ಟೇ ಇದು ಎರಡು ರೀತಿ ಇವನ್ನ ಉಪಯೋಗಿಸ್ಕೊಂಡವರು ಉಪಯೋಗಿಸಿಕೊಂಡು ಅಪರಾಧ ಮಾಡಿಸಿರುವಂಥವ್ರು ಪ್ಲಸ್ ಇವನ್ ಜೊತೆಗಿದ್ದುಕೊಂಡು ಇವನೇ ದೊಡ್ಡವನು ಅಂತ ಸಲಾಮ್ ಮಾಡ್ಕೊಂಡಿರುವಂಥವ್ರು ಇಟ್ರ ಹೆಸರು ಸೈಂಟಿಸ್ಟ್ ಇಲ್ಲ ಈಸ್ ಅ ನಟೋರಿಯಸ್ ಇಸ್ ಎ ಕ್ರಿಮಿನಲ್ ಇನ್ಮೇಲೆ ಕೊಲೆ ಇನ್ಮೇಲೆ ಎರಡು ಕೊಲೆ ಪ್ರಕರಣ ಇದೆ ಎರಡು ಕೊಲೆ ಪ್ರಯತ್ನದ ಪ್ರಕರಣ ಇದೆ ರಾಬರಿ ಟೆಕಾಯಿಟಿ ಮನೆ ಕಳ್ಳತನ ಆಮೇಲೆ ಎನ್ ಡಿ ಪಿ ಎಸ್ ಕೆಪಿ ಆಕ್ಟ್ ಸೇರಿದಂತೆ ಎಲ್ಲಾ ಕ್ಯಾಟಗರಿ ಅಫೆನ್ಸಸ್ ಇದೆ ಮೂವತ್ತಾರು ಕೇಸ್ ಅಂದ್ರೆ ಕಮ್ಮಿ ಅಲ್ಲ ಈಸ್ ಬೇಸಿಕಲಿ ನಟೋರಿಯಸ್ ಕ್ರಿಮಿನಲ್ ಮನೆಗೂ ಬೇಕಿಲ್ಲ ಇವನು ಸಮಾಜಕ್ಕೂ ಬೇಕಿಲ್ಲ ಅನ್ನೋ ಒಂದು ಬೇಸ್ಟ್ ಕೆಲವು ಅವನಿಗೆ ಅವ್ನು ಸ ಎಲ್ಲ ಸೇರ್ಕೊಂಡು ಸೈಂಟಿಸ್ಟ್ ಮಂದಿ ಅಂತ ಸೈಂಟಿಸ್ಟ್ ಅಂತ ಅದೇನು ಸೈಂಟಿಸ್ಟು ಅಂತ ಕೆಲಸ ಮಾಡಿದ್ರೆ ನಮಗಂತೂ ಗೊತ್ತಿಲ್ಲ ಎ ಕಸ್ಟಡಿ ಸಿಬ್ಬಂದಿ ಮೇನ್ಯೂ ಹಲ್ಲೆ ಮಾಡಿ ಎಷ್ಟೋ ಪ್ರಕರಣ ಇದೆ ಅಲ್ಲ ಇನ್ಫ್ಯಾಕ್ಟ್ ಇವ್ರನ್ನ ಅರೆಸ್ಟ್ ಮಾಡಿಕೊಂಡು ಇವತ್ತು ಬೆಳಗ್ಗೆ ಪಂಚನಾಮ ಮಾಡುವಂತಹ ಸಂದರ್ಭದಲ್ಲೂ ಕೂಡ ತಪ್ಪಿಸ್ಕೊಂಡು ಹೋಗೋ ಪ್ರಯತ್ನ ಮಾಡಿದ್ದಾರೆ ಓಡಿ ಇಟ್ಕೊಂಡಾಗ ಸಿಕ್ಕಿದೆ ಈಗ ಫೋರ್ಸ್ ಡೆಫಿನೆಟ್ಲಿ ಮೇಲೆ ಇನ್ನೂ ಹೆಚ್ಚು ಮುಂಜಾಗ್ರತಾ ಕ್ರಮದ ಅಗತ್ಯತೆ ಇದೆ ಯಾವ ರೀತಿ ತಗೋಬೇಕು ಅನ್ನೋದನ್ನ ನಮ್ಮ ಅಧಿಕಾರಿಗಳಿಗೆ ಸೂಚನೆ ನೀಡಿ ಆ ಪ್ರಕಾರ ಮುಂದಿನ ದಿನಗಳಲ್ಲಿ